2023-24ರಲ್ಲಿ 3,23,965 ಕೋಟಿ ಇತ್ತು. ಈಗ ಅದು ಎಲ್ಲಿಗೆ ಬಂದ್ಬಿಟ್ಟಿದೆ ಅಂತ ಹೇಳಿದ್ರೆ 25-26ಕ್ಕೆ 4,08,647 ಕೋಟಿಗೆ ರೀಚ್ ಆಗ್ಬಿಟ್ಟಿದೆ. ಅಂದರೆ ಅಷ್ಟು ದಾಟ್ಬಿಟ್ಟಿದ್ದೀರಿ ಸಾಲಕ್ಕೆ, ನಾವು ಅಷ್ಟು ದಾಟಿದ್ದೀರಿ. ನಾನು ಕೃಷ್ಣ ಅವರಿಗೆ ಕೇಳೋದು, ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇದ್ದಾರಲ್ಲ, ಪಾಪ ಅಲ್ಲೇ 10 ವರ್ಷದಿಂದ ಒಂದೇ ಕಡೆ ಇದ್ಬಿಟ್ಟು ಜಡ ಎದ್ದೋಗ್ಬಿಟ್ಟವ್ರೆ. ಪಾಪ ಅವ್ರ ಪೋಸ್ಟಿಂಗೇ ಇಲ್ಲ. ನಾನು ನಿನ್ನೆ ಕೇಳಿದೆ ಅಲ್ಲಿ ಇದ್ದಂಥ ಅಧಿಕಾರಿಗಳು, ನಾ ಇದ್ದಾಗ ಅವರು DC ಆಗಿ ಎಲ್ಲ ಕೆಲಸ ಮಾಡ್ತಾಯಿದ್ರು. ಯಾಕೆ ಅಂದರೆ ಸರ್ ಇಲ್ಲಿ ಬಂದಮೇಲೆ ಆಚೆಗೆ ಬಿಡೋಲ್ಲ, ಆ ಸ್ಥಿತಿ ಬಂದ್ಬಿಟ್ಟಿದೆ ಅಂತ ಜಡ ಎದ್ದೋಗ್ಬಿಟ್ಟಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಏನು ಗೊತ್ತಾ? ಅವ್ರ ಪರ್ಫಾರ್ಮೆನ್ಸ್ ಅಧ್ಯಕ್ಷರೇ ನೋಡಿ, ಅವರು ಸಂಗ್ರಹ ಮಾಡಬೇಕಾಗಿದ್ದು 2,08,100. ಸೆಪ್ಟೆಂಬರ್ 25ರವರೆಗೆ ಸಂಗ್ರಹ ಮಾಡಿರೋದು ಕೇವಲ 90,981. ಇಷ್ಟೇ ಸಂಗ್ರಹ ಆಗಿರೋದು ಅವ್ರು ಕೊಟ್ಟಿರೋ ವರದಿ ಕೃಷ್ಣ ಅವರು. ಇನ್ನು ಉಳಿದಿದ್ದು ಹೆಂಗೆ ಮಾಡ್ತಾರೆ? ನೀವು ಪೂರಕ ತಂದಿದ್ದೀರಾ, ನಮ್ದೇನು ಅಬ್ಜೆಕ್ಷನ್ ಇಲ್ಲ, ಪಾಸ್ ಮಾಡಿಕೊಡ್ತೀರಾ 100%. ಇದ್ರ ಬಡಗೆ ಯಾಕೆ ಗಮನ ಕೊಡ್ತೀರಾ? ಇಲ್ಲ ಅಂದರೆ ಅವ್ರು ಹೇಳಿದ್ರಲ್ಲ ಕೃಷ್ಣ ಅವರು, 3 ಇದೆಯಲ್ಲ, 3 ದಾಟಿ ಹೊಟ್ಟೋಗ್ತೈತೆ. ನಾವು ಆ ಸಾಲಿಗೆ ಸೇರೋದು ಬೇಡ, ಯಾರೋ 20 ರಾಜ್ಯಗಳಿದೆಯಲ್ಲ ಆ ಸಾಲಿಗೆ ಸೇರೋದು ಬೇಡ. ದಕ್ಷಿಣ ರಾಜ್ಯಗಳವರು ಇರೋದ್ರಲ್ಲಿ ಎಲ್ಲ ರಾಜ್ಯ, ಕೇರಳ ಒಂದು ಬಿಟ್ಟರೆ ನಾವೆಲ್ಲ ತಮಿಳುನಾಡು ಇರ್ಬೋದು, ಎಲ್ಲ ರಾಜ್ಯಗಳು ನಾವು ಒಳ್ಳೆಯ ಸ್ಥಿತಿಯಲ್ಲಿ ಇದ್ದೀರಿ, ಗೌರವ ಇದೆ ನಮಗೆ ಎಲ್ಲದರಲ್ಲೂ. ಎಜುಕೇಷನ್ ಇರ್ಬೋದು, ಫೈನಾನ್ಸ್ ಇರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲದರಲ್ಲೂ ನಾವು ಮುಂದೆ ಇದ್ದೀರಿ, ನಾವು ಮಾಡಲ್ ಆಗಿದ್ದೀರಿ. ಆ ಮಾಡಲ್ನ ಕೆಡಿಸುವಂಥ ಕೆಲಸವನ್ನು ಮಾಡಬಾರ್ದು. ಈ ವಿತ್ತೀಯ ಕೊರತೆ ಇರ್ಬೋದು, ಕಲೆಕ್ಷನ್, ರೆವಿನ್ಯೂ ಕಲೆಕ್ಷನ್ನು ಬರ್ತಾ ಬರ್ತಾ ಕುಸಿತಾ ಇದೆ. ಇದ್ರ ಬಗ್ಗೆ ಕ್ರಮ ಆಗಬೇಕು. ಮಂಡನೆ ಮಾಡೋದು ಒಂದಲ್ಲ, ನಿಮ್ಗೆ ಅನುಮೋದನೆ ನಾವು ಕೊಡ್ತೀರಿ, ಆದರೆ ಇದನ್ನು ಸರಿಪಡಿಸುವಂಥ ಕೆಲಸವನ್ನು ಮಾಡಬೇಕು.
ಮೊನ್ನೆ ನಾಯಕ.